ಇನ್ನೊಂದು ಉಮಾಪತಿ ಸರ್ ಹೇಳ್ತಿರೋದು, ನಾನು ರೆಸಾರ್ಟಿಗೆ ಕಳಿಸಿದ್ದೆ ಕತೆ ಮಾಡೋದಕ್ಕೆ ಅಂತ ಏನು ಹೇಳ್ತಿರಲ್ಲ, ಅದ್ರದ್ದೊಂದು ಚಿಕ್ಕ ಕ್ಲಾರಿಫಿಕೇಷನ್ ಏನು ಅಂದರೆ, ಈ ಯಾವಾಗ ಇದು ನನ್ನ ಕತೆ Darshan ಸರ್ ಓಕೆ ಮಾಡಿದ್ರು, ಉಮಾಪತಿ ಸರ್ಗೂ ಕತೆ ಹೇಳೆಲ್ಲ ಓಕೆ ಆಗಿತ್ತು, ನಾವು ಇನ್ನೂ ಟೈಮ್ ಇತ್ತು ನಮಗೆ ಅಂದಾಗ ಅಲ್ಲಿಗೆ ನಾನು ಕತೆನ ನನ್ನ ಟೀಮ್ಗೆ ಹೇಳಬೇಕಾಗಿ ಬಂತು. ಯಾರು ಫಸ್ಟ್ ಬರ್ತಾರೆ, ಕ್ಯಾಮ್ರಾಮನ್, ಡೈಲಾಗ್ ರೈಟರ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ಮೇನ್ ಒಂದಿಬ್ಬರು, ಇವ್ರುಗಳಿಗೆ ನಾನು ಇವಾಗ ಕತೆ ಹೇಳ್ಬೇಕು. ನನ್ನ ತಲೆಯಲ್ಲಿರೋ ಕತೆ ಹೇಳಿದ್ರೆ ಅವ್ರುಗಳು ವರ್ಕ್ ಶುರು ಮಾಡ್ಬೇಕೀಗ. ಕ್ಯಾಮ್ರಾಮನ್ ಅವ್ನಿಗೆ ಏನು ಇವಾಗ ಲೊಕೇಶನ್ ವೈಸು ಇನ್ನೊಂದೇನು, ಈಗ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅದನ್ನು ಸೀನ್ಸ್ನ ಡಿವೈಡ್ ಮಾಡ್ಕೋಬೇಕು, ಅಲ್ಲಿಗೆ ಏನು ಆರ್ಟಿಸ್ಟ್ ಬರ್ತಾರೆ, ಅದಕ್ಕೇನು ಕಾಸ್ಟ್ಯೂಮ್ಸ್ ಬರುತ್ತೆ, ಅವ್ರದ್ದೇನೋ ಯೋಚನೆ ಮಾಡಬೇಕು. ಡೈಲಾಗ್ ರೈಟರು ಡೀಟೇಲಾಗಿ ಡೈಲಾಗ್ ಬರೆಯೋಕ್ಕೆ ಶುರು ಮಾಡಬೇಕು. ಸೊ ಸರ್ ಇದೆಲ್ಲ ನಾನು ಇವ್ರಿಗೆ ಹೇಳಬೇಕು. ಆಫೀಸಲ್ಲಿ ಇದ್ದರೆ ಅವ್ರ ಫೋನ್ಗಳು ಬರ್ತಾ ಇರುತ್ತೆ, ಮನೆಗೆ ಹೋಗ್ಬೇಕು ಅಂತ ಹೇಳ್ತಿರ್ತಾರೆ, ಹಿಂಗೆ ಟೈಮ್ ಲಾಕ್ ಆಗ್ತಾ ಇರುತ್ತೆ ನನಗೆ. ಒಂದು ಎರಡು ಮೂರು ದಿವಸ ನಮ್ಮನ್ನೆಲ್ಲ ಹೊರಗಡೆ ಹೋಗ್ತೀವಿ ನಾವು. ಹೋದರೆ ನನಗೆ ಎಲ್ಲರೂ ಒಟ್ಟಿಗೆ ಸಿಗ್ತಾರೆ. ಅಲ್ಲಿ ಫೋನ್ಗೆ ನಿಲ್ದಿರೋ ಕಡೆ ಹೋದರೆ ನಾವು ಎಲ್ಲರೂ ಒಟ್ಟಿಗೆ ಸಿಗ್ತಾರೆ. ನಾನು ಎಲ್ಲರಿಗೂ ಇನ್ ಡೀಟೇಲಾಗಿ ಇದನ್ನು ಹೇಳ್ತೀನಿ ಅಂತ. ಆಯಿತು ಹೋಗಿ ಅಂತಂದರು. ನಾನು ಬೇಲೂರು ಹತ್ರ ನನ್ನ ಫ್ರೆಂಡ್ದೇ ಒಂದು ಹೋಮ್ ಸ್ಟೇ ಥರ ಇತ್ತು, ಅಲ್ಲಿಗೆ ನಾವು ಒಂದು ಆರರಿಂದ ಏಳು ಜನ ಹೋಗ್ತೀವಿ, ಎರಡು ಗಾಡಿ ಮಾಡ್ಕೊಂಡು ಹೋಗ್ತೀವಿ. ತ್ರೀ ಡೇಸ್ ಅಲ್ಲಿ ಇರ್ತೀವಿ. ಇದ್ದು ಇನ್ ಡೀಟೇಲ್ ಎಲ್ಲರಿಗೂ, ಯಾಕಂದರೆ ಅಲ್ಲಿ ಕತೆ ಮಾಡ್ತಿರಲಿಲ್ಲ, ಕತೆ ಮಾಡಿರೋದನ್ನ ಹೇಳಬೇಕಾಗಿತ್ತು ನಾನು ಎಲ್ಲರಿಗೂ. ಸೀನ್ ವೈಸು ಇದೇನು ಸೀನು, ಇದು ಯಾಕೆ, ಇದ್ರದ್ದೇನು ಲೀಡು, ಡೈಲಾಗ್ ರೈಟರ್ಗೆಲ್ಲ ಗೊತ್ತಾಗಬೇಕು ಅಂತ ಅವನಿಗೆ, ಕ್ಯಾಮ್ರಾಮೆನ್ಗೆ ಎಲ್ಲರಿಗೂ ಡೀಟೇಲಾಗಿ ಹೇಳಿ ತ್ರೀ ಡೇಸ್ ಆದಮೇಲೆ ಅಲ್ಲಿಂದ ವಾಪಸ್ ಬರ್ತೀವಿ. ಅಲ್ಲಿ ಇದು ಅರೌಂಡ್ ಎಪ್ಪತ್ತೆರಡು ಸಾವಿರ ರೂಪಾಯಿ ಎಪ್ಪತ್ತೈದು ಸಾವಿರ ರೂಪಾಯಿ ಒಂದು ಬಿಲ್ ಆಗುತ್ತೆ. ಅದನ್ನು ಉಮಾಪತಿ ಸರ್ ಕೊಡ್ತಾರೆ. ಅಲ್ಲಿಂದ ಮುಂದಕ್ಕೆ ಬಂದಮೇಲೆ ನಡೀತು. ಸೊ ಇವತ್ತು ಅವ್ರು ಏನು ನಾನು ರೆಸಾರ್ಟಿಗೆ ಕಳಿಸಿದೆ ಕತೆ ಮಾಡೋದಕ್ಕೆ ದುಡ್ಡು ಕೊಟ್ಟೆ ಅಂತಿರಲ್ಲ, ಇದು ಅದರದೇ ವಿಷಯ. ಆಮೇಲೆ ಅಡ್ವಾನ್ಸ್ ಅಂತ ನನಗೇನಾದ್ರು ನನ್ನ ಪರ್ಸ್ನಲ್ ನನಗೆ ಬಂದಾಗ ಉಮಾಪತಿ ಸರ್ ಅವ್ರೇನು ನನಗೆ ಎಲ್ಲೂ ನಾನು ನೋಡಿಲ್ಲ, ಅವರು ನಾನು ಅಡ್ವಾನ್ಸ್ ಕೊಟ್ಟಿದ್ದೀನಿ ತರುಣ್ ಹತ್ರ ಇದೆ ಅನ್ನೋದು ನನಗೆ ಗೊತ್ತಿದ್ದಂಗಿಲ್ಲ. ಬಟ್ ಸ್ಟಿಲ್ ನನಗೆ ಯಾರೋ ಕೇಳಿದ್ದು ಕೇಳ್ತಾ ಇದ್ದೀನಿ ನಿಮಗೆ. ಅವ್ರು ಹೇಳಿದ್ರು ಒಂದು ಸತಿ, ನೀವು ಒಂದು ಅಡ್ವಾನ್ಸ್ ಹತ್ತು ಲಕ್ಷ ರೂಪಾಯಿ ಅಡ್ವಾನ್ಸ್ ತೊಗೊಳ್ಳಿ ಅಂತ ಅಂದ್ಬಿಟ್ಟು ನನಗೆ ಟ್ರಾನ್ಸ್ಫರ್ ಮಾಡ್ತಾರೆ. ನಾನು ಅವಾಗ ಸರ್ ರಾಬರ್ಟ್ದು ಇನ್ನೂ ಪೇಮೆಂಟ್ ಇದೆ, ನಂದೆಲ್ಲ ರಾಬರ್ಟ್ದೇ ಕ್ಲಿಯರ್ ಆಗಿಬಿಡಲಿ, ಆಮೇಲೆ ಹೊಸದು ನಾನು ಕಮಿಟ್ಮೆಂಟ್ ತೊಗೋತೀನಿ ಸರ್. ನಾನು ಇವತ್ತಿನವರೆಗೂ ನೀವು ಇಂಡಸ್ಟ್ರಿಲಿ ಯಾರಿಗಾರು ಕೇಳಿ ನೋಡಿ, ನಾನು ಅಡ್ವಾನ್ಸ್ ತೊಗೊಂಡು ಕಮಿಟ್ ಆಗಲ್ಲ, ಅನ್ಲೆಸ್ ಆ್ಯಂಡ್ ಅಂಟಿಲ್ ನನಗೆ ಹೀರೋ ಕತೆ ಎಲ್ಲ ಓಕೆ ಆಗೋ ತನಕ ನಾನು ದುಡ್ಡು ಮುಟ್ಟೋನಲ್ಲ ನಾನು. ಉಮಾಪತಿ ಸರ್ಗೂ ಅದೇ ಅಂದೆ, ಸರ್ ರಾಬರ್ಟ್ ದಿನ ಬ್ಯಾಲೆನ್ಸ್ ಇದೆಯಲ್ಲ ಫುಲ್ ಮುಗಿಸ್ಕೊಂಬಿಡೋಣ ರಾಬರ್ಟ್ದು, ಅದಾದಮೇಲೆ ನೆಕ್ಸ್ಟ್ ಪಿಕ್ಚರ್ದು ಅಡ್ವಾನ್ಸ್ ತೊಗೋತೀನಿ ಸರ್ ಅಂತಂದರೆ ಅವರು ಹೇಳಿದ್ರು ತೊಗೊಳ್ಳಿ ತರುಣ್ ಎಲ್ಲ ನಮ್ಮದೇ ತಾನೆ ಅಂದರೆ ಅದೇನೋ ನನಗೂ ಇಲ್ಲ ಸರ್ ಬೇಡ ಒಂದು ಮುಗಿದ್ಬಿಡ್ಲಿ ಅಂತ ಅನ್ನೋದಕ್ಕೋಸ್ಕರ ಅದಂತ ರಿಸೀವ್ ಮಾಡಿದೆ ನಾನು. ಆ್ಯಸ್ it is Robert ಏನಿತ್ತು ರಿಲೀಸ್ ಆಗಿದ್ದ ಎರಡು ದಿವಸಕ್ಕೋ ಮೂರು ದಿವಸಕ್ಕೋ ನಾನು ರಾಬರ್ಟ್ ಫುಲ್ ಕ್ಲಿಯರ್ ಮಾಡಿದ್ರು. ರಾಬರ್ಟ್ ಫುಲ್ ಕ್ಲಿಯರ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಅಡ್ವಾನ್ಸ್ ಯಾವಾಗ ಬೇಕು ಅಂದರೆ ಆಯಿತು ಸರ್ ತೊಗೊಳ್ಳೋಣ, ಟೈಮ್ ಇರುತ್ತೆ ತೊಗೋತೀನಿ ನಾನು ಅಂತ. ಯಾಕಂದರೆ ಎಲ್ಲರೂ ಒಂದು ಫ್ರೆಂಡ್ಲಿ ಆಗಿದ್ವಿ, ನನಗೇನು ಅಷ್ಟು ದುಡ್ಡಿಂದು ಇದಿರಲಿಲ್ಲ ಅಂತ ಬಿಟ್ವಿ. ಅದಾದಮೇಲೆ ಒಂದು ಎರಡು ಮೂರು ತಿಂಗಳಿಗೆ ಅದೇನೋ ಚಿಕ್ಕ ಮನಸ್ತಾಪ ಆಗಿ ಅವರು ಅದು ಮಾಡಲ್ಲ ಪ್ರಾಜೆಕ್ಟು ಅಂತ ಆಯಿತು. ಸೊ ಆ ಥರದ್ದಾಗಿದ್ದಕ್ಕೋಸ್ಕರ ನಾನು ಯಾವುದು ಫಿನಾನ್ಷಿಯಲ್ ಕಮಿಟ್ಮೆಂಟ್ಸು ಮಾಡ್ಕೊಂಡಿರಲಿಲ್ಲ.